Lok Sabha ಚುನಾವಣೆಯ ಫಲಿತಾಂಶಕ್ಕೆ ಇನ್ನೇನು ಕೆಲವೇ ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ. ಈ ಒಂದು ಸಂದರ್ಭದಲ್ಲಿ ಮಾಜಿ ಸಿಎಂ HD Kumaraswamy ಅವರು ದೇವರ ಮೊರೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಹೇಳಲು ಕಾರಣ ಏನು ಅಂದ್ರೆ, ಕುಮಾರಸ್ವಾಮಿ ಅವರು ವಿಜಯನಗರದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಭೇಟಿ ನೀಡಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಕುರಿತಾಗಿ ನೋಡೋದಾದ್ರೆ, ಮಠದ ಆವರಣದಲ್ಲಿರುವ ಗಂಗಾಧರೇಶ್ವರ ದೇವಾಲಯದಲ್ಲಿ ಡಾಕ್ಟರ್ ನಿರ್ಮಲಾನಂದ ಶ್ರೀಗಳ ಸಮ್ಮುಖದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿರುವುದು HD Kumaraswamy ಅವರು. ಇನ್ನು HD Kumaraswamy ಅವರ ಮಂಡ್ಯದಲ್ಲಿರುವಂತಹ ಒಂದು ಮತ ಎಣಿಕೆ ಅಪ್ಡೇಟ್ ಬಗ್ಗೆ ನೋಡೋದಾದ್ರೆ, ಭರ್ಜರಿಯಾದಂತಹ ಒಂದು ರೀತಿಯಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು ಅವರ ಒಂದು ಎದುರಾಳಿಗಿಂತ. ಇದರ ಕುರಿತಾದ ಅಪ್ಡೇಟ್ಗಳು ನೋಡೋದಾದ್ರೆ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಭರ್ಜರಿಯಾದ ಮುನ್ನಡೆಯನ್ನು ಸಾಧಿಸಿದ್ದು 2,42,805 ಮತಗಳನ್ನ ಪಡೆದಿದ್ದಾರೆ ಇಲ್ಲಿ ತನಕ. ಹೌದು, 2,42,805 ಮತಗಳನ್ನ ಪಡೆದಿದ್ದು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅವರಿಗೆ ಭಾರಿ ಮುನ್ನಡೆ ಆಗಿದೆ ಅಂತಾನೆ ಹೇಳ್ಬೋದು. ಇವರ ವಿರುದ್ಧ ನಿಂತಿದ್ದಂತಹ Congress ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಬರೋಬ್ಬರಿ 1,43,694 ಮತಗಳನ್ನ ಪಡೆದಿದ್ರು ಕೂಡ HD Kumaraswamy ಅವರ ಮತಗಳಿಗೆ ಕಂಪೇರ್ ಮಾಡಿದ್ರೆ 99,121 ಮತಗಳ ಹಿನ್ನಡೆಯನ್ನ ಸ್ಟಾರ್ ಚಂದ್ರು ಅವರು ಅನುಭವಿಸ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ. ಸೊ ಈ ಮೂಲಕ ಮಂಡ್ಯದಲ್ಲಿ ಬಹುತೇಕವಾಗಿ HD Kumaraswamy ಅವರ ಗೆಲುವು ಫಿಕ್ಸ್ ಆದಂತೆ ಕಾಣ್ತಾ ಇದೆ ನಮಗೆ. ಆದ್ರೂ ಕೂಡ ಮತದಾನ ಏನ್ ಬೇಕಾದ್ರೂ ಆಗ್ಬೋದು. ನಾವು ಇದರ ಒಂದು ಫೈನಲ್ ರಿಸಲ್ಟ್ ಬರೋ ತನಕ ನಾವು ಕಾದ್ ನೋಡ್ಬೇಕಾಗಿದೆ.